ನಮಸ್ಕಾರ ಎಲ್ರಿಗೂ, welcome back to IT Hudugru YouTube channel. ನಮ್ಮ ನೆಟ್ವರ್ಕಿಂಗ್ ಫಂಡಮೆಂಟಲ್ ಸೀರೀಸ್ನ ಎರಡನೇ ವಿಡಿಯೋ ಆದಂತಹ ನೆಟ್ವರ್ಕಿಂಗ್ ಟೊಪಾಲಜೀಸ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಟೋಪಾಲಜಿ ಅಂತಂದರೆ network topology refers to the arrangement of devices and connections in a network. ಒಂದು ನೆಟ್ವರ್ಕಲ್ಲಿ ಡಿವೈಸ್ಗಳು ಯಾವ ಥರ ಅರೇಂಜ್ಮೆಂಟ್ ಆಗಿದೆ ಮತ್ತು ಯಾವ ಥರ ಕನೆಕ್ಟ್ ಆಗಿದೆ ಅನ್ನೋದೇ ಟೋಪಾಲಜಿ. ತುಂಬ ಸಿಂಪಲ್ ಟರ್ಮ್ ಅಷ್ಟೇ. ಓಕೆ, ನೆಟ್ವರ್ಕ್ ಟೋಪಾಲಜೀಸ್ ಅಂತ ಬಂದರೆ ನಮಗಿಲ್ಲಿ ಪಿಯರ್ ಟು ಪಿಯರ್ ಬರುತ್ತೆ, ಮೆಶ್ ಬರುತ್ತೆ, ರಿಂಗ್ ಅಂತ ಬರುತ್ತೆ, ಸ್ಟಾರ್ ಅಂತ ಬರುತ್ತೆ, ಬಸ್ ಅಂತ ಬರುತ್ತೆ ಮತ್ತು ಹೈಬ್ರಿಡ್ ಅಂತ ಬರುತ್ತೆ. ಇವಾಗ ಇಂಡಿವಿಜುವಲ್ ಟೋಪಾಲಜಿಗಳ ಬಗ್ಗೆ ನೋಡೋಣ ಬನ್ನಿ. ಒಂದು ಕಂಪ್ಯೂಟರ್ನ ಇನ್ನೊಂದು ಕಂಪ್ಯೂಟರ್ ಕನೆಕ್ಟ್ ಆದರೆ ಅದನ್ನು ಪಿಯರ್ ಟು ಪಿಯರ್ ಅಂತ ಕರಿತೀವಿ. ಅಂದರೆ ಒಂದರಿಂದ ಇನ್ನೊಂದು ಈ ಥರ ನಾವು ಕನೆಕ್ಟ್ ಮಾಡ್ಕೊಬೋದು ಡಿವೈಸ್ನ. ಓಕೆ, ಸೊ ಇದು ಕನೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಇದರಲ್ಲಿ ನಾವು IP ಅಡ್ರೆಸ್ನ ಕಾನ್ಫಿಗರ್ ಮಾಡಿ, ಇದರಲ್ಲೂ IP ಅಡ್ರೆಸ್ನ ಕಾನ್ಫಿಗರ್ ಮಾಡಿ ಸೇಮ್ ನೆಟ್ವರ್ಕ್ ತೊಗೊಂಬಂದರೆ ಈ ಸಿಸ್ಟಮಿಂದ ಈ ಸಿಸ್ಟಮ್ಗೆ ಡೇಟಾ ಟ್ರಾನ್ಸ್ಫರ್ ಆಗುತ್ತೆ. ಓಕೆ, ಸೊ ಇದು ಪಿಯರ್ ಟು ಪಿಯರ್ ಅಂದರೆ ನಿಮ್ಮ ಮನೇಲಿ ಒಂದು ಲ್ಯಾಪ್ಟಾಪ್ ಮತ್ತು ಒಂದು ಕಂಪ್ಯೂಟರ್ ಇತ್ತು ಅಂತಂದರೆ ನೀವು ಆ ಕಂಪ್ಯೂಟರಿಂದ ಇನ್ನೊಂದು ಲ್ಯಾಪ್ಟಾಪ್ಗೆ ನೀವು ಒಂದು ಲ್ಯಾನ್ ಕೇಬಲ್ ಅಂದರೆ RJ45 cable ಮುಖಾಂತರ ನೀವು ಕನೆಕ್ಟಿವಿಟಿನ ಬಿಲ್ಡ್ ಮಾಡ್ಬೋದು. ಒಂದು ನೋಡಿಂದ ಅಥವಾ ಇನ್ನೊಂದು ನೋಡ್ ಕನೆಕ್ಟ್ ಆದರೆ, ನೋಡ್ ಅನ್ನೋದು ಒಂದು ನೆಟ್ವರ್ಕ್ ಟರ್ಮ್, ನೆಟ್ವರ್ಕ್ ವರ್ಡ್ ಅದು. ಸೊ ಒಂದು ನೋಡ್ ಅಂತಂದರೆ ಒಂದು ಡಿವೈಸ್, ಒಂದು ನೆಟ್ವರ್ಕ್ ಕನೆಕ್ಟೆಡ್ ಡಿವೈಸ್ ಅದನ್ನು, ಓಕೆ, ಅದನ್ನು ನೋಡ್ ಅಂತ ಕರೀತಾರೆ. ಸೊ ಒಂದು ಡಿವೈಸಿಂದ ಮತ್ತೊಂದು ಡಿವೈಸ್ ಏನು ಕನೆಕ್ಟ್ ಆಗಿರುತ್ತೆ ಅದನ್ನ ಪಿಯರ್ ಟು ಪಿಯರ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಬಂದು ಮೆಶ್ ಟೋಪಾಲಜಿ. ಮೆಶ್ ಟೋಪಾಲಜಿ ಅಂದ್ರೇನು? ಇದರಲ್ಲಿ ಮೆಶ್ ಟೋಪಾಲಜಿಲಿ ಯಾವ ಥರ ಡಿವೈಸ್ಗಳು ಕನೆಕ್ಟ್ ಆಗಿರುತ್ತೆ ಅಂತಂದರೆ, ಸೊ ಒಂದು ಡಿವೈಸಿಂದ ಎಲ್ಲ ಡಿವೈಸ್ಗಳು, ಪ್ರತಿಯೊಂದು ಡಿವೈಸ್ಗಳು ಕೂಡ ಕನೆಕ್ಟ್ ಆಗಿರುತ್ತೆ ಈ ಥರ. ಓಕೆ, ಸೊ ಇದರಿಂದ ಇದಕ್ಕೆ, ಇದರಿಂದ ಇದೆ, ಇದರಿಂದ ಇದಕ್ಕೆ, ಇದರಿಂದ ಇದಕ್ಕೆ, ಸೊ ಈ ಥರ ಪ್ರತಿಯೊಂದು ಡಿವೈಸ್ಗಳು ಕೂಡ ಕನೆಕ್ಟ್ ಆಗಿರುತ್ತೆ. ಇದೇನಪ್ಪ ಇದು ಪ್ರಾಬ್ಲಮ್, ಇದು ಹೈ ರಿಡಂಡೆನ್ಸಿ. ನಿಮಗೆ ಕನೆಕ್ಟಿವಿಟಿ ಐದರ್ ಇದು ಡ್ರಾಪ್ ಆದರೂ ಕೂಡ ನಿಮಗೆ ಇದ್ರ ಮುಖಾಂತರ ನಿಮಗೆ ಕನೆಕ್ಟಿವಿಟಿ ಬರ್ತಾ ಇರುತ್ತೆ. ಓಕೆ, ಎಲ್ಲೂ ಕೂಡ ಬ್ರೇಕ್ ಅಂತ ಇರೋದಿಲ್ಲ. ಸೊ ಈ ಟೋಪಾಲಜಿನ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದರೆ ಇದು ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ. ಇದಕ್ಕೆ ಕೇಬಲ್ಗಳು ಜಾಸ್ತಿ ಬೇಕು, ಕನೆಕ್ಟರ್ಗಳು ಬೇಕು, ಟರ್ಮಿನೇಟರ್ಗಳು ಬೇಕು. ಸೊ ಇವೆಲ್ಲ ಬಂದಾಗ ಇದು ಜಾಸ್ತಿ ಆಗುತ್ತೆ. ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂತಂದರೆ ಈ ISPಗಳು ಇದನ್ನು use, ISP service, internet service provider ಇರ್ತಾರಲ್ಲ, ಅವರು ಮೆಶ್ ಟೋಪಾಲಜಿನ ಅವರು ಇಂಪ್ಲಿಮೆಂಟ್ ಮಾಡಿರ್ತಾರೆ. ಇದರಲ್ಲಿ ಪ್ರತಿಯೊಂದು ಡಿವೈಸ್ಗಳು ಪ್ರತಿಯೊಂದು ಡಿವೈಸ್ ಕನೆಕ್ಟ್ ಆಗಿರುತ್ತೆ. ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ಫುಲ್ ಮೆಶ್ ಅಂತ ಬರುತ್ತೆ, ಇನ್ನೊಂದು ಪಾರ್ಷಿಯಲ್ ಮೆಶ್ ಅಂತ ಬರುತ್ತೆ. ಫುಲ್ ಮೆಶ್ ಅಂತಂದರೆ ಕಂಪ್ಲೀಟ್ ಕನೆಕ್ಟ್ ಆಗಿರುತ್ತೆ. ಪಾರ್ಷಿಯಲ್ ಮೆಶ್ ಅಂದರೆ ಕೆಲವೊಂದು ಡಿವೈಸ್ಗಳು ಮಾತ್ರ ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅವು ಮಾತ್ರ ಕನೆಕ್ಟ್ ಆಗಿರುತ್ತೆ ಎಲ್ಲದಕ್ಕೂ, ಕೆಲವೊಂದು ಕನೆಕ್ಟ್ ಆಗಿರೋದಿಲ್ಲ, ಅದು ಅವಶ್ಯಕತೆ ಇಲ್ಲದೆ ಕನೆಕ್ಟ್ ಮಾಡಿರೋದಿಲ್ಲ. ಸೊ ಏನಂದರೆ ಇದರಲ್ಲಿ ಸ್ವಲ್ಪ ವೈರಿಂಗ್ ಎಲ್ಲ ತುಂಬ ಕಾಂಪ್ಲೆಕ್ಸ್ ಆಗಿರುತ್ತೆ, ಅದನ್ನು ನಾವು ತುಂಬ ಹುಷಾರಾಗಿ ಮಾಡಬೇಕು ಇದನ್ನು ಯಾವ ಥರ ಕನೆಕ್ಟ್ ಆಗಿದೆ ಏನಂತ. ಬಟ್ ರಿಲಯಬಿಲಿಟಿ ಚೆನ್ನಾಗಿರುತ್ತೆ, ಹೈ ರಿಡಂಡೆನ್ಸಿ. ಸೊ ಇದರಲ್ಲಿ ಡ್ರಾಪ್ ಔಟ್ ಅಂತ ಏನಿರೋದಿಲ್ಲ, ಪ್ಯಾಕೇಜ್ ಕನೆಕ್ಟಿವಿಟಿ ಲಾಸ್ ಅಂತ ಆ ಥರ ಏನೂ ಬರೋದಿಲ್ಲ. ಇದನ್ನು ಇನ್ನು ಎಕ್ಸಾಂಪಲ್ ನಾವು ಇದನ್ನು ನೋಡೋದಾದ್ರೆ ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ, ಈ ಗ್ಲೋಬಲ್ ಇಂಟರ್ನೆಟ್ ಅಂದರೆ ಈಗ ಓವರ್ ಆಲ್ ಇಂಟರ್ನೆಟ್ ಬರುತ್ತಲ್ಲ, ಓವರ್ ಆಲ್ ಗ್ಲೋಬ್, ಅಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಏನಕ್ಕೆ ಅಂತಂದರೆ ಹೈ ಅವೈಲಬಿಲಿಟಿಗೋಸ್ಕರ, ಅಂದರೆ ಮಲ್ಟಿ ಡೇಟಾ ಸೆಂಟರ್ ಕನೆಕ್ಟ್ ಮಾಡೋದಕ್ಕೆ ಮತ್ತು ಮಲ್ಟಿ ರೌಟರ್ ಕನೆಕ್ಟ್ ಮಾಡೋದಕ್ಕೆ ಈ ಮೆಶ್ ಟೋಪಾಲಜಿನ ಉಪಯೋಗಿಸ್ತಾರೆ. ಒಂದು ವೇಳೆ ಒಂದು ಲೈನ್ ಫೇಲ್ ಆದರೂ ಕೂಡ ಮತ್ತೊಂದು ಲೈನಿಂದ ಅದು ವರ್ಕ್ ಆಗೋ ಥರ ಅದನ್ನು ಡಿಸೈನ್ ಮಾಡಿರ್ತಾರೆ. ಸೊ ಇದು ಬಂದು ಮೆಶ್ ಟೋಪಾಲಜಿ. ನೆಕ್ಸ್ಟ್ ಬಂದು ರಿಂಗ್ ಟೋಪಾಲಜಿ. ಏನು ರಿಂಗ್ ಟೋಪಾಲಜಿ ಅಂತಂದರೆ ನೋಡೋಣ ಬನ್ನಿ. ರಿಂಗ್ ಟೋಪಾಲಜಿ ಅಂತಂದರೆ ಒಂದು ಡಿವೈಸಿಂದ, ಒಂದು ನೋಡಿಂದ ಮತ್ತೊಂದು ನೋಡ್ಗೆ, ಮತ್ತೊಂದು ನೋಡ್ಗೆ ಆ ಥರ ಅದು ಕಂಟಿನ್ಯೂಸ್ ಕನೆಕ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇದರಿಂದ ಇದಕ್ಕೆ, ಇದರಿಂದ ಇದು, ಇದರಿಂದ ಇದು, ಇದರಿಂದ ಇದು, ಇದರಿಂದ ಇದು. ಸೊ ಈ ಥರ ಪ್ರತಿಯೊಂದು ಕೂಡ ಹೆಸರೇ ಹೇಳದಂಗೆ ರಿಂಗ್ ಟೋಪಾಲಜಿ, ಒಂದು ಉಂಗುರಾಕಾರದಲ್ಲಿ, ಒಂದು ವೃತ್ತಾಕಾರದಲ್ಲಿ ಅದು ಕನೆಕ್ಟ್ ಆಗಿರುತ್ತೆ.
ಈ ರಿಂಗ್ ಟೋಪಾಲಜಿಲಿ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಒಂದು ಕಡೆ ಕೇಬಲ್ ಏನಾದ್ರೂ ಕಟ್ಟಾಯಿತು ಅಂತಂದರೆ ಎಂಟೈರ್ ನೆಟ್ವರ್ಕ್ಗೆ ಡೌನ್ ಆಗಿಬಿಡುತ್ತೆ. ಸೊ ಈ ರಿಂಗ್ ಟೋಪಾಲಜಿಯಲ್ಲಿ ಒಂದು ಕ್ಲೋಸ್ ಲೂಪ್ ಇರುತ್ತೆ. ಓಕೆ, ಡೇಟಾ ಎಲ್ಲ ಒಂದೇ ಡೈರೆಕ್ಷನಲ್ಲಿ ಪಾಸ್ ಆಗ್ತಾ ಇರುತ್ತೆ. ಓಕೆ, ಸೊ ಮತ್ತು ಇದರಲ್ಲಿ ಈ ಟೋಪಾಲಜಿಯಲ್ಲಿ ಆ ಡೇಟಾ ಬಂದು ಟೋಕನ್ ಪಾಸಿಂಗ್ ಮೆಕ್ಯಾನಿಸಮ್ ಉಪಯೋಗಿಸ್ಕೊಂಡು ಒಂದಕ್ಕೊಂದು ಕಮ್ಯುನಿಕೇಷನ್ ಮಾಡುತ್ತೆ. ಓಕೆ, ಸೊ ಇದರಲ್ಲಿ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಇದರಲ್ಲಿ ಕೊಲಿಷನ್ ಆಗೋದಿಲ್ಲ, ಅಂದರೆ ಒಂದಕ್ಕೊಂದು ಡೇಟಾ ಕೊಲೈಡ್ ಆಗೋದಿಲ್ಲ, ಕೊಲಿಷನ್ ಆಗೋದಿಲ್ಲ. ಯಾಕೆಂದರೆ ಒನ್ ಸೈಡ್ ಡೈರೆಕ್ಷನ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಕೊಲಿಷನ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಬಂದು ಸ್ಟಾರ್ ಟೋಪಾಲಜಿ. ಇದೇನು ನಾವು ರಿಯಲ್ ಟೈಮಲ್ಲಿ ನಾವು ಜನರಲಾಗಿ ಉಪಯೋಗಿಸ್ತಿರೋಂಥ ಆಫೀಸ್ಗಳಲ್ಲಿ, ಮನೆಗಳಲ್ಲಿ ಕೆಲವೊಂದು ಕಡೆ ಉಪಯೋಗಿಸ್ತೀವಲ್ವ ನಾವು ಜನರಲಾಗಿ ನೋಡಿರೋ ಹಾಗೆ, ನೀವು ರೆಗ್ಯುಲರ್ಗೆ ಏನು ಯೂಸ್ ಮಾಡ್ತಿರ್ತಾರೆ ಅದೆಲ್ಲ ಸ್ಟಾರ್ ಟೋಪಾಲಜಿ ಅಂತಲೇ ಬರೋದು. ಅಂದರೆ ಒಂದು ನೆಟ್ವರ್ಕ್ ಡಿವೈಸ್ ಇರುತ್ತೆ, ಆ ನೆಟ್ವರ್ಕ್ ಡಿವೈಸಿಂದ ಅಂದರೆ ಒಂದು ಸ್ವಿಚ್ ಇರುತ್ತೆ, ಹಬ್ ಇರುತ್ತೆ. ಸೊ ಇದರಿಂದ ಪ್ರತಿಯೊಂದು ಡಿವೈಸ್ಗಳು ಕನೆಕ್ಟ್ ಆಗಿರುತ್ತೆ. ಓಕೆ, ಸೊ ಇದು ಬಂದು ಸ್ಟಾರ್ ಟೋಪಾಲಜಿ ಅಂತ ಕರಿತೀವಿ. ಓಕೆ, ಪ್ರತಿಯೊಂದು ಡಿವೈಸ್ಗಳು ಸೆಂಟ್ರಲ್ ಸ್ವಿಚ್ ಆರ್ ಹಬ್ಗೆ ಕನೆಕ್ಟ್ ಆಗಿರುತ್ತೆ. If in case ಒಂದು ಡಿವೈಸ್ ಇದು ಫೇಲ್ ಆದರೂ ಕೂಡ ನೆಟ್ವರ್ಕ್ಗೆ ಏನು ಸಮಸ್ಯೆ ಇಲ್ಲ, ಡಿವೈಸ್ಗಳು ಹೋಗುತ್ತೆ ಅಷ್ಟೇ. If in case main ಸ್ವಿಚ್ಚೇ ಹೋಯಿತು ಅಂತಂದರೆ ಎಂಟೈರ್ ನೆಟ್ವರ್ಕ್ ಡೌನ್ ಆಗುತ್ತೆ. ಸೊ ಇದ್ರದ್ದು ಡಿಮೆರಿಟ್ಸ್ ಇದು. ಓಕೆ, ಬಟ್ ಇದು ಹೈ ಪರ್ಫಾರ್ಮೆನ್ಸ್ ಇರುತ್ತೆ ನಿಮಗೆ. ಓಕೆ, ಒಂದು ಸಿಸ್ಟಮ್ ಫೇಲ್ ಆದರೂ ಕೂಡ ನಿಮ್ಮ ನೆಟ್ವರ್ಕ್ಗೆ ಏನು ಎಫೆಕ್ಟ್ ಆಗೋದಿಲ್ಲ. ನೆಕ್ಸ್ಟ್ ಬಂದು ಬಸ್ ಟೋಪಾಲಜಿ. ಏನಿದು ಬಸ್ ಟೋಪಾಲಜಿ ಅಂತಂದರೆ, ಸೇಮ್ ಇವಾಗ ನಾವು ಬಸ್ ನೋಡಿದ್ವಿ, ಬಸ್ಸಲ್ಲಿ ಯಾವ ಥರ ಇರುತ್ತೆ ಸೊ ಅದೇ ಥರನೇ. ಸೊ ಒಂದು ಸೆಂಟ್ರಲ್ ಕೇಬಲ್ ಇರುತ್ತೆ, ಆ ಸೆಂಟ್ರಲ್ ಕೇಬಲ್ಗೆ ಪ್ರತಿಯೊಂದು ಡಿವೈಸ್ಗಳು ಕನೆಕ್ಟ್ ಆಗಿರುತ್ತೆ. ಕೋಆಕ್ಸಲ್ ಕೇಬಲ್ ಯೂಸ್ ಮಾಡ್ತಿದ್ರು ಮುಂಚೆ. ಸೊ ಪ್ರತಿಯೊಂದು ಡಿವೈಸ್ಗಳು ಕೂಡ ಟರ್ಮಿನೇಟರ್ ಅಂದರೆ ಇಲ್ಲಿ ಒಂದು ಕನೆಕ್ಟರ್ ಬರುತ್ತೆ. ಸೊ ಈ ಕನೆಕ್ಟರ್ನ ಆ ಸೆಂಟ್ರಲ್ ಕೇಬಲ್ಗೆ ನಾವು ಕನೆಕ್ಟ್ ಮಾಡಿ ಪ್ರತಿಯೊಂದು ಡಿವೈಸ್ಗಳು ಕೂಡ ನೆಟ್ವರ್ಕ್ ಕನೆಕ್ಟ್ ಆಗ್ತಾ ಇತ್ತು. ಈ ನೆಟ್ವರ್ಕಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದು ಡಿವೈಸ್ ಕೂಡ ಆ ಮೀಡಿಯಂ ಏನಿದೆ ಕೇಬಲ್ ಇದೆಯಲ್ಲ, ಅದೊಂದು ಸಿಂಗಲ್ ಕಮ್ಯುನಿಕೇಷನ್ ಲೈನನ್ನು ಯೂಸ್ ಮಾಡ್ತಾಯಿದ್ರು. ಅದಕ್ಕೆ ಅದನ್ನು ಬಸ್ ಟೋಪಾಲಜಿ ಅಂತ ಕರೀತಾ ಇದ್ರು. ಓಕೆ, ಸೊ ಎರಡು ಕಡೆ ಇಲ್ಲಿ ಏನಿದೆಯಲ್ಲ ಇದನ್ನು ಟರ್ಮಿನೇಟರ್ ಅಂತ ಕರೀತಾರೆ. ಓಕೆ, ಸೊ ಏನಲ್ಲಿ ಹಾಕಿದಿಲ್ಲ ಒಂದು ಟರ್ಮಿನೇಟರ್ ಬರ್ತಾ ಇರುತ್ತೆ, ಅಂದರೆ ಆ ನೆಟ್ವರ್ಕ್ ಅಲ್ಲಿಗೆ ಎಂಡ್ ಆಗುತ್ತೆ ಅಂತ. ಓಕೆ, ಸೊ ಇದನ್ನು ಟರ್ಮಿನೇಟರ್ ಅಂತ ಕರೀತಾರೆ ಬಸ್ ಟೋಪಾಲಜಿಲಿ. ಏನಂದರೆ ಇದು ಈಸಿ ಟು ಇನ್ಸ್ಟಾಲ್, ಅಂದರೆ ತುಂಬ ಈಸಿ ಇರುತ್ತೆ ಇನ್ಸ್ಟಾಲ್ ಮಾಡೋದಕ್ಕೆ. ಇವಾಗ ನೀವು ಬಸ್ ಟೋಪಾಲಜಿ ಅಂದರೆ ನೀವು ಮನೆಗಳಿಗೆ ಕೇಬಲ್ ಹಾಕ್ಸ್ತಾ ಇದ್ರಿ ಮುಂಚೆ ಎಲ್ಲ, DTH ಎಲ್ಲ ಬರೋಕ್ಕೂ ಮುಂಚೆನೇ ಏನು ಮಾಡ್ತಾಯಿದ್ರು, ಕೇಬಲ್ ಲೇ ಮಾಡ್ಕೊಂಡು ಹೋಗಿದ್ರು. ಎಲ್ಲೆಲ್ಲಿ ಯಾವ್ಯಾವ ಮನೆ ಕನೆಕ್ಷನ್ ಬೇಕು ಅಲ್ಲಿ ಒಂದು ಟಿ ಜಾಯಿಂಟ್ ಹಾಕ್ಬಿಟ್ಟು ಕನೆಕ್ಟ್ ಮಾಡಿಕೊಂಡು ನಿಮಗೆ ಮನೆಗೆ ಡಿಶ್ ಅದೇ TV ಕೇಬಲ್ನ ಸಪ್ಲೈ ಮಾಡ್ತಿದ್ರು ಮುಂಚೆ TV cable ಅವರೆಲ್ಲ. ಸೊ ಅವರೆಲ್ಲ ಇದನ್ನೇ ಉಪಯೋಗಿಸ್ತಾ ಇದ್ದಿದ್ದು. ಈಸಿ ಇರುತ್ತೆ ಇನ್ಸ್ಟಾಲೇಷನ್, ಕಾಸ್ಟ್ ಎಫೆಕ್ಟಿವ್ ಕೂಡ. If in case central cable ಏನಾದ್ರು ಫೇಲ್ ಆಯಿತು ಅಂದರೆ ಕಂಪ್ಲೀಟ್ ನೆಟ್ವರ್ಕ್ ಡೌನ್ ಆಗುತ್ತೆ. ಮೈನ್ ಕೇಬಲ್ ಏನು ಬಂದಿರುತ್ತಲ್ಲ ಸೋರ್ಸಿಂದ, ಅದು ಡೌನ್ ಆಯ್ತು, ಇದು ಹೋಯ್ತು ಅಂತಂದರೆ ಸೊ ನೆಟ್ವರ್ಕ್ ಡೌನ್ ಆಗುತ್ತೆ. ಕೊನೆಯದಾಗಿ ಹೈಬ್ರಿಡ್ ಟೋಪಾಲಜಿ ಅಂದರೆ ಎರಡು ಟೋಪಾಲಜಿಗಳು ನಾವು ಮರ್ಜ್ ಮಾಡಿ ಒಂದು ಟೋಪಾಲಜಿನ ಬಿಲ್ಡ್ ಮಾಡಿದ್ರೆ ಅದನ್ನು ನಾವು ಹೈಬ್ರಿಡ್ ಟೋಪಾಲಜಿ ಅಂತ ಕರಿತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.